ಆನೆ ರೂಟ್ ಇರೋದು ಒಂದು ಭದ್ರಕ್ಕೆ, NR Pura to Lakkavalli to Bhadra, ಅದೇ ರೂಟಲ್ಲಿ ಬಂದು ಅದೇ ರೂಟಲ್ಲಿ ವಾಪಸ್ ಹೋಗ್ತಾರೆ.
ಈಗ ಇದ್ರೆ ಆ ಕಡೆ ನಿಮ್ಮ ಚಿಕ್ಕಮಂಗ್ಳೂರಿಂದ ಹೋಗುತ್ತಂತ ಸುದ್ದಿ ಇದೆ.
ಹಾಸನ ಸಕಲೇಶ್ಪುರ. ಹಾಂ, ಇಲ್ಲ ಇಲ್ಲ, ನಮ್ಮ ಚಿಕ್ಕಮಂಗ್ಳೂರಿಂದ ಯಾವುದೇ ಆನೆಗಳು ಆ ಕಾಡಿಗೆ ಪಾಸ್ ಆಗಕ್ಕೆ ಚಾನ್ಸ್ ಇಲ್ಲ. ಪೀಠಮ್ಮ ಟೀಮೇ ಬಂದಿದ್ದು ನಮ್ಮ ಭದ್ರಾ ಜೈನ್ ಆಗಕ್ಕೆ ಬಂದವು, ರಿಟರ್ನ್ ವಾಪಸ್ ಹೋದ್ರು.
ಹಾ, ಆಮೇಲೆ ಭುವನೇಶ್ವರಿ.
ಆ ಟೀಮ್ ಬರಲಿಲ್ಲ. ಅವರು ಅಲ್ಲಿ ವಿಲೇಜಲ್ಲಿ ಯಾರನ್ನಾರ ಪರಿಚಯ ಮಾಡ್ಕೊಳೋದು, ವಿಲೇಜಲ್ಲಿ ಪರ್ಚೇಸ್ ಮಾಡ್ಕೊಂಡು ಅಲ್ಲಿ ಗಾಂಜಾ ಬೆಳೆಯೋದು, ಆನೆ ದಂತ ಹೊಡೆಯೋದು, ಹುಲಿ ಹೊಡೆಯೋದು, ಈ ಥರ ಕ್ರಿಮಿನಲ್ ಕಾರ್ಯಗಳಿಗೆ ಬರ್ತಿದ್ರು.
ಹುಲಿ ಹೊಡೆದು ಏನ್ ಮಾಡ್ತಾರೆ ಇವರು?
ಚರ್ಮ ತೆಗೆದು ಹೊರಗಡೆ ಶಿಫ್ಟ್ ಮಾಡ್ತಾರೆ.
ಈಗ ಎಷ್ಟಿದಾವೆ?
ಈಗ 42 ಹುಲಿಗಳಿದಾವೆ.
42.
42 ಹುಲಿಗಳಿದಾವೆ.
ಹಾ, ಆನೆಗಳು ಎಷ್ಟಿದಾವೆ?
ಆನೆಗಳು ನಿಮಗೆ 350ಯಿಂದ 400 ಎಲಿಫೆಂಟ್ಸ್ ಇದೆ. ಬೊಂಬು ಹೂ ಬಂದುಬಿಟ್ರೆ ಅದು ಬೊಂಬು ಡ್ರೈ ಆಗುತ್ತೆ. ಆ ಡ್ರೈ ಆದ ಟೈಮಲ್ಲಿ ಏನಾಯಿತು ಅಂದರೆ ಆಟೋಮೆಟಿಕಲ್ಲೇ ಬೈ ಫಾರೆಸ್ಟ್ ಫೈರ್ ಆಗಿ ಬೆಂಕಿ ಸ್ಪ್ರೆಡ್ ಆಯಿತು. ಅದು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ, ಇಡೀ ಅರಣ್ಯನೇ ಬೆಂಕಿ ಆವರಿಸ್ಬಿಡ್ತು. 26 ಹುಲಿಗಳಿದ್ದು ಈಗ 42 ಹುಲಿಗಳು ಇದೆ.
ಸೊ ಇವ್ರಿಗೆಲ್ಲ ಪ್ರಶಸ್ತಿಯನ್ನ ವಿತರಣೆ ಮಾಡಿದ್ರೆ ತುಂಬಾ ವಿಶೇಷ ಅನ್ಸಿದ್ದಂತ ಹೇಳಿದ್ರೆ, ಆ ಪ್ರಶಸ್ತಿ ಒಟ್ಟಿಗೆ ಅವ್ರಿಗೆಲ್ಲ ಒಂದೊಂದು ಲಕ್ಷ ರೂಪಾಯಿ ಕೊಟ್ಟಿದ್ದು. ಇದನ್ನು GR Vishwanath ಅವರು ಈಗ ಕೊಟ್ಟರು.
ಈ ಮೆಸೇಜ್ ರೀಚ್ ಮಾಡೋಕ್ಕೆ ನೀವು ಒಂದು ಈ ಥರ ನಿಮ್ಮ ಚಾನೆಲಿಂದ ಎಷ್ಟೋ ಜನಕ್ಕೆ ಮುಟ್ಟಿದ್ದೀರ, ಜನಕ್ಕೆ ಅರ್ಥ ಆಗ್ತಿದೆ ಈಗ. ಸೊ ಅದನ್ನು ನಾನು ಅಂದ್ಕೊಂಡೆ, ನಾವು 30 ವರ್ಷ ಏನು ಮಾಡೋಕ್ಕಾಗಲಿಲ್ವೋ, ನೀವು 2 ವರ್ಷ ಒಳಗೆ ಮಾಡಿದ್ದೀರಾ. ಸೊ ನಾವು ಅದಕ್ಕೂ ನಾವು ಒಂದು ಗೌರವ ಮಾಡಬೇಕು ಅಂತ ಮಾಡಿ.
Thank you.
Raghavendra Gowda, forest guard, Kali tiger reserve, Karnataka. Citation ಹಾಗೂ 1 ಲಕ್ಷದ cheque. Sabu George, forest watcher, Periyar tiger reserve, Kerala. Reserve, Kerala. ಅವರಿಗೂ ಕೂಡ ಸೈಟೇಷನ್ ಹಾಗೂ 1 ಲಕ್ಷದ ಚೆಕ್. ಅರುಣ್ ಕುಮಾರ್ ತಮಿಳುನಾಡಿನವರು, forest guard, Coimbatore wild life division, Tamil Nadu. Arun Kumar. Commendation award for their efforts in saving elephants in southern India forest landscape. M.N. Jayachandra. Sudhir Shetty, ಕರ್ನಾಟಕದವರು.
Thank
ಇದು ನಮಗೆ ನಾವು ಭದ್ರಾ ಟೈಗರ್ ರಿಸರ್ವ್ ಅಲ್ಲಿ 89ರಿಂದ 2020 ಅರಣ್ಯದಲ್ಲಿ ಟೈಗರ್ ರಿಸರ್ವ್ ಅಲ್ಲಿ 35 ವರ್ಷ ಸರ್ವಿಸ್ ಮಾಡಿದ್ದೀವಿ.
ನಿಮ್ಮ ಹೆಸರು?
KS Venkatesh ಅಂತ. ನಾವು ಕ್ಷೇಮಾಭಿವೃದ್ಧಿ ನೌಕರರಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಏನು ಅಂದ್ರೆ ನೀವು ಅಂದ್ರೆ ಇನ್ನೂ ಪರ್ಮನೆಂಟ್ ಆಗಿದೆ?
ಇನ್ನೂ ಪರ್ಮನೆಂಟ್ ಆಗಿಲ್ಲ ನಮಗೆ, ಆಗಿಲ್ಲ.
ಆಗಿಲ್ಲ.
35 ವರ್ಷದಿಂದ ಕ್ಷೇಮ.
ಎಲ್ಲಿ ಕೆಲಸ ಮಾಡ್ತಾ ಇದೆ?
ನಾವು ಒಳಗಡೆ ಭದ್ರಾ ಅಭಯಾರಣ್ಯ ಚಿಕ್ಕಮಗಳೂರು ಮುತ್ತೋಡಿ ಅರಣ್ಯ ಪ್ರದೇಶದಲ್ಲಿ ಕೆಲಸ ಮಾಡ್ತಾ ಇದ್ವಿ ಟೈಗರ್ ರಿಸರ್ವಲ್ಲಿ. ಅಲ್ಲಿ ಒಳಗಡೆ ನಾವು ಹಿಪ್ಲ, ಕೆಸುವೆ, ಮಾಡ್ಲ ಅಲ್ಲೆಲ್ಲ ಡ್ಯೂಟಿ ಮಾಡಿಬಿಟ್ಟಿದ್ದೀವಿ ವಾಚರಾಗಿ. ಅವಾಗ ನಮ್ಮ ಏರಿಯಾದಲ್ಲಿ ಸುಮಾರು ಬೆಂಕಿ ಏರಿಯಾ ಬೆಂಕಿ ಕವರ್ ಮಾಡಿದ್ದೀವಿ, ಪ್ರಾಣಿ ಪೋಚಿಂಗ್ ಮಾಡೋರನ್ನ ಹಿಡ್ದಿದ್ದೀವಿ, ಮರ ಕಡ್ತಲೆ ಮಾಡೋರು. 89 8 10 ನಮ್ಮಲ್ಲಿ ಆವಾಗ 26 ಹುಲಿಗಳಿದ್ದು, 26 ಹುಲಿಗಳಿದ್ದು.
ಹಾಗೆ ಹೇಗಿತ್ತು? ಎಷ್ಟು ಹುಲಿಗಳಿದ್ದು?
ಈಗ 42 ಹುಲಿಗಳಿದ್ದಾವೆ ನಮ್ಮ ಟೈಗರ್ ರಿಸರ್ವಲ್ಲಿ.
ಹ್ಮ್
ಈಗ ಅವಾಗ 2004ರಲ್ಲಿ ಬೆಂಕಿ ಬಿತ್ತು ಅರಣ್ಯಕ್ಕೆ. ಬೆಂಕಿ ಬಿದ್ದಾಗ ಸುಮಾರು ಕಾಡುಗಳು ನಾಶ ಆಯಿತು, ಕೆಲವು ಪ್ರಾಣಿಗಳೆಲ್ಲ ಸತ್ತೋದು. ರಿಸರ್ವ್ ಅಂದರೆ ಈಗ ಬೊಂಬು ಎಲ್ಲ ಡ್ರೈ ಆಗಿತ್ತು ಅವಾಗ.
ಹ್ಮ್
ಬೊಂಬು ಹೂ ಬಂದುಬಿಟ್ರೆ ಅದು ಬೊಂಬು ಡ್ರೈ ಆಗುತ್ತೆ. ಆ ಡ್ರೈ ಆದ ಟೈಮಲ್ಲಿ ಏನಾಯಿತು ಅಂದರೆ ಆಟೋಮೆಟಿಕಲ್ಲೇ ಬೈ ಫಾರೆಸ್ಟ್ ಫೈರ್ ಆಗಿ ಬೆಂಕಿ ಸ್ಪ್ರೆಡ್ ಆಯಿತು. ಅದು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ, ಇಡೀ ಅರಣ್ಯನೇ ಬೆಂಕಿ ಆವರಿಸ್ಬಿಡ್ತು. ಕಂಟ್ರೋಲ್ ಅವಾಗ ನಾವು ಒಂದು ತಿಂಗಳಿಂದ ರಾತ್ರಿ ಹಗಲು 24 ಗಂಟೆ ಕಾಡಲ್ಲೇ ಕೆಲಸ ಮಾಡಿದ್ದೀವಿ, ಒಂದು ತಿಂಗಳುಗಟ್ಟಲೆ ಬೆಂಕಿ ಆರಿಸ್ಲಿಕ್ಕಾಗಿ. ಆವಾಗ ಆರಿಸ್ಬಿಟ್ಟು ಬೆಂಕಿ ಅವಾಯ್ಡ್ ಮಾಡಿದ್ದೀವಿ. ಆವಾಗ ಕಾಡು ಸ್ವಲ್ಪ ಕಡಿಮೆ ಇತ್ತು, ಪ್ರಾಣಿಗಳು ಕಡಿಮೆ ಇದ್ದವು. ಆ ನಂತರ ಏನಾಯಿತು ಅಂದರೆ ಅಲ್ಲಿ ವಿಲೇಜ್ಗಳಿದ್ದು ಸುಮಾರು ಒಂದು 14 ಹಳ್ಳಿಗಳನ್ನು ಸ್ಥಳಾಂತರ ಮಾಡಿದ್ವು ನಮ್ಮ ಏರಿಯಾದಿಂದ. ಅವುಗಳೆಲ್ಲ ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು ಪ್ರಾಣಿಗಳಿಗೆ. ಅವು ಡಿಸ್ಟರ್ಬೆನ್ಸ್ ಅದನ್ನು ಸ್ಥಳಾಂತರ ಆದಮೇಲೆ ಪ್ರಾಣಿಗಳ ಸಂಖ್ಯೆನೂ ಜಾಸ್ತಿ ಆಯಿತು, ಹುಲಿಗಳ ಸಂಖ್ಯೆ ಜಾಸ್ತಿ ಆಯಿತು, ಆನೆಗಳ ಸಂಖ್ಯೆ ಜಾಸ್ತಿ ಆಯಿತು. ಒಳ್ಳೊಳ್ಳೆ
ನೀವು ಹೋದಾಗ ಎಷ್ಟು ಹುಲಿ ಇತ್ತು ನೆನಪಿದೆನಾ?
ನಾವು ಹೋದಾಗ ಸಾಧಾರಣ ಅವಾಗ 89ರಲ್ಲಿ ನಾವು ಕೆಲಸಕ್ಕೆ ಸೇರಿದ್ದು.
ಹಾ,
ಅವಾಗ ಸಾಧಾರಣ ಅಂದರೆ 10ರಿಂದ 12 ಹುಲಿಗಳು ಅಷ್ಟೇ.
ಈಗ ಎಷ್ಟಿದಾವೆ?
ಅವಾಗ ಈಗ 42 ಹುಲಿಗಳಿದಾವೆ, 42 ಹುಲಿಗಳಿದಾವೆ.
42. ಹಾ, ಆನೆಗಳು ಎಷ್ಟಿದಾವೆ?
ಆನೆಗಳು ನಿಮಗೆ 350ಯಿಂದ 400 ಎಲಿಫೆಂಟ್ಸ್ ಇದೆ.
ಅವಾಗ ಎಷ್ಟಿದ್ದು?
ಅವಾಗ ಆನೆಗಳ ಸಂಖ್ಯೆ ಕಡಿಮೆ ಇತ್ತು. ಅವಾಗ ಒಂದು 50, 100, 150 ಆನೆಗಳಿದ್ದು.
ನೀವು ನೋಡಿದಂಥ ದೈತ್ಯ ಆನೆ ಯಾವುದು ನೆನಪಿದೆನಾ?
ಆನೆ ಇದೆ, ಅವಕ್ಕೇನು ನಮಗೆ ನೇಮ್ ಇಲ್ಲ.
ಹ್ಮ್
ದೈತ್ಯ ಆನೆ ಇದ್ದು, ಸಾಕಷ್ಟು ಆನೆಗಳಿದ್ದು.
ಹ್ಮ್
ಯಾಕಂದರೆ ಫಾರೆಸ್ಟಲ್ಲಿ ಆನೆಗಳು ಸಾಕಷ್ಟು ಆನೆಗಳು ಬರ್ತವೆ ಹೋಗ್ತವೆ. ನಮಗೆ ಅವಕ್ಕೆ ದೈತ್ಯ ದೊಡ್ಡ ಆನೆ ಅಂತ ಕಂಡು ಹಿಡಿಬೇಕಾದ್ರೆ ಅದು ದಂತಗಳು ಸಾಧಾರಣ ಅದು ಹಿಂಗೆ ನಿಂತು ಬಿಟ್ರೆ ನೆಲಕ್ಕೆ ಟಚ್ ಆಗುತ್ತೆ ಅಂತ 50 ವರ್ಷ ಮೇಲ್ಪಟ್ಟ ಆನೆಗಳು ಸರಿಯಾಗಿ ಆಯಿತು.
ಯಾವ್ದ್ಯಾವ್ದಾದ್ರು ಹೆಸರು ನೆನಪಿದೆನಾ?
ಹೆಸರು ಯಾವುದು ಇಲ್ಲ ಇಲ್ಲ, ನಮ್ಮಲ್ಲಿ ಫಾರೆಸ್ಟಲ್ಲಿ ನೂರಾರು ಆನೆಗಳು ಬರ್ತವೆ ಹೋಗ್ತವೆ, ಅವಕ್ಕೆ ಹೆಸರು ಅಂತ ನಾವು ಯಾವುದಕ್ಕೂ ನೇಮಕರಣ ಮಾಡಿಲ್ಲ ಅವಾಗ.
ಊರವ್ರ ಹೆಸರು ಇಟ್ಟಿರ್ತಾರೆ. 89ರಿಂದ ಕೆಲಸ ಮಾಡ್ತಾ ಇದ್ರಲ್ಲ, ಯಾರು ಆನೆಗಳನ್ನ ಹೊಡೆಯೋರು ಬಂದಿದ್ರ?
ಹಾಂ
ಆನೆಗಳನ್ನ
ಹೌದು, ಅವಾಗ ಕೋಚಿಂಗ್ ಇತ್ತು.
89ರಿಂದ ಈಚೆಗೆ ಪೋಚಿಂಗ್ ಆ ಕಡೆ ಕೇರಳ ಅಂತ, ಕೇರಳದಿಂದ ತಮಿಳ್ನಾಡು ಆ ಕಡೆ NR ಪುರ ಸೈಡ್ ಬಂದು ಅವರು ಒಳಗೆ ಎಂಟ್ರಿ ಆಗೋರು.
ಎಲ್ಲಿಗೆ?
ಆ ಫಾರೆಸ್ಟ್ ಒಳಗಡೆ. ಫಾರೆಸ್ಟ್ ಒಳಗೆ ಎಂಟ್ರಿ ಆದಾಗ ಅವ್ರಿಗೆ ಅವಾಗ ನಮಗೆ ಆ್ಯಂಟಿ ಪೋಚಿಂಗ್ ಕ್ಯಾಂಪ್ಗಳು ಯಾವುದೇ ಇರಲಿಲ್ಲ. ಫಾರೆಸ್ಟ್ ಸ್ಟಾಫ್ಗಳು ಕಡಿಮೆ ಇತ್ತು. ಏರಿಯಾದಲ್ಲಿ ಕೆಲಸ ಮಾಡೋಕ್ಕೆ ತುಂಬ ಏರಿಯಾ ಇತ್ತು. ಆವಾಗ ವೆಹಿಕಲ್ಗಳು ಸಮಸ್ಯೆ ಇತ್ತು, ವೆಹಿಕಲ್ ಇರಲಿಲ್ಲ ನಮಗೆ, ಮೊಬೈಲ್ ಫೋನ್ಗಳು ಯಾವುದೂ ಕಾಂಟ್ಯಾಕ್ಟ್ ಇರಲಿಲ್ಲ ಅವಾಗ. ಅವಾಗ ಏನಾಗುತ್ತೆ ಅಂದರು, ಕಾಡು ಒಳಗೆ ನಾವು ಕೆಲಸ ಮಾಡ್ಬೇಕಾದ್ರೆ 25-30 ಕಿಲೋಮೀಟ್ರ್ ನಡಿಬೇಕಿತ್ತು, ಒಳಗಡೆ ನಡ್ಕೊಂಡು ಹೋಗಿ ನಡ್ಕೊಂಡು ಬರಬೇಕಿತ್ತು ಆ ಕಾಲದಲ್ಲಿ. ಆವಾಗ ಅವ್ರೇನು ಮಾಡ್ತಿದ್ರು, ಜನಗಳು ವಸತಿ ಇಲ್ದಿದ್ದ ಕಡೆ ಹೋಗ್ಬಿಟ್ಟು ಎಲ್ಲ ಅವು ಆನೆಗಳು ಎಲ್ಲಿ ಓಡಾಡ್ತವೆ, ಎಲ್ಲಿ ಬರ್ತವೆ, ಮೂಮೆಂಟ್ಸ್ಗಳು ಪರೀಕ್ಷೆ ಮಾಡೋರು. ಅದನ್ನು ಹೊರಗಡೆ ಜನ ಬಂದಾಗ ನಾವೇನು ಮಾಡ್ತಿದ್ವು, ಇವ್ರ ಮುಖ ಪರಿಚಯ ಇಲ್ವಲ್ಲ, ಯಾರು ಬಂದಿದ್ದಾರೆ ಯಾರು ಹೋಗ್ತಾರೆ ಅಂತ ಅಲ್ಲಿ ಹಳ್ಳಿಗಳಲ್ಲಿ ನಾವು ಅವ್ರನ್ನ ವಿಚಾರಿಸ್ತಿದ್ವು. ಅವಾಗ ಇಂಥವ್ರು ಒಂದು ಜನ ಓಡಾಡ್ತಿದ್ದಾರೆ, ಯಾರೋ ಬಂದಿದ್ದಾರೆ, ಒಂಚೂರು ಕಾಡೊಳಗೆ ಎಂಟ್ರಿ ಆಗ್ತಾರೆ ನೋಡಿ ಅಂತ ಹೇಳ್ತಿದ್ವು. ಅವಾಗ ಅಂಥವುಗಳನ್ನು ಪರೀಕ್ಷೆ ಮಾಡ್ತಿದ್ದು, ಪತ್ತೆ ಮಾಡ್ತಿದ್ವು. ಅಂಥವುಗಳು ಪರೀಕ್ಷೆ ಮಾಡಿ ನಾವು ಜಾಸ್ತಿ ಮುತುವರ್ಜಿ ವಹಿಸಿ ಕಾಡುಗಳಲ್ಲೇ ಜಾಸ್ತಿ ಕಾಲ ಕಳೀತಿದ್ದು, ರಾತ್ರಿ ಸಂಜೆ ಎಲ್ಲ. ಆವಾಗ ನಮ್ಮ ಚಲನವಲನಗಳು ಕಂಡು ಅವರಲ್ಲಿಂದ ಬೇರೆಡೆಗೆ ಹೋಗೋರು.
ಎಲ್ಲಿ?
ಕೋಚಿಂಗ್ ಮುತ್ತೋಡಿ ಅರಣ್ಯ ಪ್ರದೇಶ, ಆಮೇಲೆ ಏನಾಯಿತು, ಆಮೇಲೆ ಸಾಧಾರಣ ಒಂದು 2003ರಲ್ಲಿ 2000ಕ್ಕೆ ಸ್ಥಳಾಂತರ ಆಯಿತು ಹಳ್ಳಿಗಳು.
ಮುತ್ತೋಡಿ ಅರಣ್ಯ ಪ್ರದೇಶದಲ್ಲಿ, ಚಿಕ್ಕಮಗಳೂರು.
2001ಕ್ಕೆ ಪೋಚಿಂಗ್ ಆಯ್ತು ಅಲ್ಲಿ ಎಲ್ಲ ಜನಗಳು ಹೋಗಿ ಅವರು ಬಂದು ಒಂದು ಎಲಿಫೆಂಟು ಪೋಚಿಂಗ್ ಮಾಡಿದ್ರು.
ಅಂದ್ರೆ ಕಳ್ಳಬೇಟೆ ಆಗ್ತಿತ್ತು.
ಪೋಚಿಂಗ್ ಮಾಡಿ ಅವ್ರನ್ನ ಪೋಚಿಂಗ್ ಒಂದು ಹೊಡ್ಕೊಂಡು ಹೋಗಿದ್ರು. ಅದು ಒಂದು ಲಾಸ್ಟು. ಇದುವರೆಗೂ ಯಾವುದು ಯಾವಾಗ ಕಳ್ಳಬೇಟೆ ನಿಗ್ರಹಣ ಶಿಬಿರಗಳು ಏರ್ಪಡಿಸ್ತು, ಇವತ್ತು ಯಾವುದೇ ಪೋಚಿಂಗ್ ಆಗಲಿ, ಯಾವುದೇ ಕಡ್ತಾಲೆ ಆಗಲಿ, ಸ್ಮಗ್ಲಿಂಗ್ ಆಗಲಿ ಯಾವುದೂ ಇಲ್ಲ, ಎಲ್ಲ ಹತ್ತಟ್ಟಿಲಿದೆ.
ಅಲ್ಲ, ಅತಿ ದೊಡ್ಡ ಯಾರಿದ್ರ ಆ ಭಾಗದಲ್ಲಿ ನೆನಪಿದೇನಾ?
ಅವಾಗ ಇದ್ದರು, ಅವಾಗ NR ಪುರದಿಂದ ಬರೋರು. ಮತ್ತು ಅವರು ಅಲ್ಲಿ ವಿಲೇಜಲ್ಲಿ ಯಾರನ್ನಾರ ಪರಿಚಯ ಮಾಡ್ಕೊಳೋದು, ವಿಲೇಜಲ್ಲಿ ಪರ್ಚೇಸ್ ಮಾಡ್ಕೊಂಡು ಅಲ್ಲಿ ಗಾಂಜಾ ಬೆಳೆಯೋದು, ಆನೆ ದಂತ ಹೊಡೆಯೋದು, ಹುಲಿ ಹೊಡೆಯೋದು, ಈ ಥರ ಕ್ರಿಮಿನಲ್ ಕಾರ್ಯಗಳಿಗೆ ಬರ್ತಿದ್ರು.
ಎಲ್ಲಿಂತ್ರ ಅವರು? ಹುಲಿ ಹೊಡೆದು ಏನ್ ಮಾಡ್ತಾರೆ ಇವರು?
ಚರ್ಮ ತೆಗೆದು ಹೊರಗಡೆ ಶಿಫ್ಟ್ ಮಾಡ್ತಾರೆ. ಹೊಡೆದಾಡಿದ ಕೆಳಗೆ ಆನೆಗಾನೆ ಕುಸ್ತಿ ಆಡಿ ಬಿದ್ದಿರೋದು ನೆನಪಿದೆ. ಅವನ್ನ ತಂದುಬಿಟ್ಟು ನಮ್ಮ ಫಾರೆಸ್ಟಲ್ಲಿ ಸೀಜ್ ಮಾಡಿ ಅದನ್ನ ಮಾಜೂರು ಮಾಡಿ ರಿಪೋರ್ಟ್ ಮಾಡ್ತೀವಿ. ಸಿಕ್ಕಿದೆ, ನ್ಯಾಚುರಲ್ ಡೆತ್ ಆಗಿರೋದು ಸಿಕ್ಕಿದೆ.
ಸೊ ನಿಮಗೆ ಈಗ ನೀವು ಒಟ್ಟು ಎಷ್ಟು 35 ವರ್ಷದಿಂದ ಕೆಲಸ ಇನ್ನೂ ಮಾಡ್ತಾ ಇದ್ದೀರಾ ಅಥವಾ ನಿಲ್ಸಿದ್ರಿ?
35 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ, ಇನ್ನೂ ಒಂದು 3-4 ವರ್ಷ ಇದೆ ನಮ್ಮ ಸರ್ವಿಸ್.
ಇವತ್ತು ನಿಮ್ಗೆ ಏನು ಪ್ರಶಸ್ತಿ ಕೊಟ್ರು
ನಮಗೀಗ ಟೈಗರ್ ಕ್ರಿಕೆಟ್ ಕ್ಲಬ್ನಿಂದ, ಕ್ರಿಕೆಟ್ ಫೌಂಡೇಶನ್ನಿಂದ ಪ್ರಶಸ್ತಿ ಕೊಟ್ಟರು.
ಕ್ರಿಕೆಟ್ ಕ್ಲಬ್ನಿಂದ?
ಟೈಗರ್ ಫೌಂಡೇಶನ್ ಕ್ಯಾಂಪ್ ನಮ್ಮ ಪ್ರಶಸ್ತಿ ಪತ್ರ ಕೊಟ್ಟರು.
ಪ್ರಶಸ್ತಿ ಕೊಟ್ರು. ಏನೇನ್ ಕೊಟ್ರು ಪ್ರಶಸ್ತಿಯಲ್ಲಿ?
1 ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟಿರೋದು.
ಇದು ನೀವು ಸೇವೆ ಸಲ್ಲಿಸಿದ್ದಕ್ಕೆ ಇಲ್ಲಿವರೆಗೆ ಪ್ರಾಮಾಣಿಕವಾಗಿ
ನಾವು ಇದುವರೆಗೂ ಪ್ರಾಮಾಣಿಕವಾಗಿ ನಾವು ಮಾಡಿದ ಕರ್ತವ್ಯ ನಿಷ್ಠೆಗೋಸ್ಕರ ಅಧಿಕಾರಿಗಳು ಗುರುತಿಸಿ ನಮ್ಮನ್ನು ಇವರು ನಿಷ್ಠೆಯಿಂದ ಕೆಲಸ ಮಾಡಿದ್ದಾರೆ, ಕೇಸ್ಗಳು ಹ್ಯಾಂಡಲ್ ಮಾಡಿದ್ದಾರೆ ಅಂತೇಳಿ ಗುರುತಿಸಿ ಪರಿಚಯ ಕೊಟ್ಟು
ನಿಮ್ಮ ತರಾನೇ ಮಾಡುವಂತ ETF ಅವ್ರು ಇರ್ಬೋದು, ಹೆಲ್ಪ್ ಅಂಡ್ ಟಾಸ್ಕ್ ಫೋರ್ಸ್ ಅವ್ರು ಇರ್ಬೋದು, ಅಥವಾ ಅರಣ್ಯ ಇಲಾಖೆಯವರು ಇರ್ಬೋದು, ಬೇರೆ
ಹೌದು, ಇದಕ್ಕೆಲ್ಲ ಕಾರಣ ಏನು? ನಾವಿಷ್ಟು ಕೆಲಸ ಮಾಡೋಕ್ಕೆ ನಮ್ಮ ಅಧಿಕಾರಿಗಳೇ ಕಾರಣ. ನಮ್ಮ range officer, ACF, DCF ಇದ್ದರು
ಆಮೇಲೆ ನಿಮ್ಗೆ ಚಿಕ್ಕಮಂಗ್ಳೂರು ಭಾಗದಿಂದ ಆನೆಗಳು ಮೂವ್ ಆದ್ರೆ ಬೇಲೂರು ಕಡೆ ಬೇಲೂರು ಚಿಕ್ಕಮಂಗ್ಳೂರಲ್ಲಿ ಮೂಡಿಗೆರೆಯಲ್ಲಿ ಅತಿ ಹೆಚ್ಚು ಆನೆಗಳು ಇವತ್ತು ಕಾಟ ಶುರುವಾಗಿದೆ ಅಂತ ಹೇಳಿದ್ರೆ ಆ ಕಡೆ ನಿಮ್ಮ ಚಿಕ್ಕಮಂಗ್ಳೂರಿಂದ ಹೋಗುತ್ತಂತ ಸುದ್ದಿ ಇದೆ.
ಗೊತ್ತು. ಬಂದಿದ್ದು ಆನೆಗಳು ಒಂದು ಗುಂಪು ಹಾಸನ, ಸಕಲೇಶ್ಪುರ. ಹಾಂ, ಇಲ್ಲ ಇಲ್ಲ, ನಮ್ಮ ಚಿಕ್ಕಮಂಗ್ಳೂರಿಂದ ಯಾವುದೇ ಆನೆಗಳು ಆ ಕಾಡಿಗೆ ಪಾಸ್ ಆಗಕ್ಕೆ ಚಾನ್ಸ್ ಇಲ್ಲ. ಅಂದರೆ ಊರುಗಳಿದಾವೆ, ಅಲ್ಲಿ ರೂಟ್ಗಳಿಲ್ಲ, ಗುಡ್ಡಗಾಡುಗಳು ಜಾಸ್ತಿ ಇದ್ದಾವೆ.
ಹಾ,
ಅವಕ್ಕೆ ರೂಟ್ ಇರೋದೇ ಈ ಕಡೆ ಒಂದೇ. ನಮಗೆ ಆನೆ ರೂಟ್ ಇರೋದು ಒಂದು ಭದ್ರಕ್ಕೆ, NR Pura to Lakkavalli to Bhadra, ಅದೇ ರೂಟಲ್ಲಿ ಬಂದು ಅದೇ ರೂಟಲ್ಲಿ ವಾಪಸ್ ಹೋಗ್ತಾವೆ.
ಈಗ ನಿಮ್ಮ ಆನೆಗಳು ಎಲ್ಲಿ ಹೋಗ್ತಾವ ಹಾಗಾದ್ರೆ?
ನಮ್ಮ ಲಕ್ವಳ್ಳಿಗೆ ಹೋಗ್ತವೆ.
ಲಕ್ವಳ್ಳಿ ಅಷ್ಟೇನೆ, ಹಾಸನ ಕಡೆ ಹೋಗುದಿಲ್ಲ,
ಲಕ್ವಳ್ಳಿ ಆ ಕಡೆ ಹಾಸನಕ್ಕೆ ಅವಕ್ಕೆ ಕನೆಕ್ಟೇ ಇಲ್ಲ, ಕನೆಕ್ಟೇ ಇಲ್ಲ.
ಕನೆಕ್ಟೇ ಇಲ್ಲ, ಬರೀ ಇದು ಲಕ್ವಳ್ಳಿ ಆ ಸೈಡ್.
ಅಲ್ಲಿಂದ ಬರ್ತವೆ, ಹಾಸನದಿಂದ ಬಂದಿದ್ದಾವೆ. ಅದು ನಮ್ಮ ಏರಿಯಾಕ್ಕೆ ಜೈನ್ ಆಗಕ್ಕೆ ಆಗಿಲ್ಲ, ರಿಟರ್ನ್ ವಾಪಸ್ ಹೋಗಿದ್ದಾವೆ.
ಸೊ ಅದ್ರ ಪ್ರಕಾರ ಈಗ ಎಕ್ಸ್ಪರ್ಟ್ಸ್ ಹೇಳ್ತಾರೆ ಹಾಸನದ ಆನೆಗಳು ಚಿಕ್ಕಮಂಗ್ಳೂರಿಗೆ ಬರ್ತಾವೆ, ಚಿಕ್ಕಮಂಗ್ಳೂರು ಆನೆ ಹಾಸನಕ್ಕೆ ಬರ್ತಾವೆ ಅಂದ್ರೆ
ಈಗ 2 ವರ್ಷದಿಂದ ಬರ್ತಾ ಇರೋದು. ಆದರೆ ನಮ್ಮ ಭದ್ರಕ್ಕೆ ಜೈನ್ ಆಗಿಲ್ಲ,
2 ವರ್ಷದಿಂದ ಬರ್ತಾ ಇರೋದು.
2 ವರ್ಷದಿಂದ ಬರ್ತಾ ಇದ್ದಾವೆ.
ಹ,
ಆದರೆ ನಮ್ಮ ಭದ್ರಕ್ಕೆ ಜೈನ್ ಆಗಿಲ್ಲ ಇನ್ನೂ ಆನೆಗಳು. ಈ ಸಲ ಜೈನ್ ಮಾಡಬೇಕು ಅಂತಾನೆ ಟ್ರೈ ಮಾಡಿ ಒಂದು 15 ದಿವಸ ಆದರೂ ಬಂದು ಆನೆ ಬಂದಿದ್ದು ಭದ್ರದ ಹತ್ರಕ್ಕೆ ಬಂದವು. ಇನ್ನೇನು 10-12 ಕಿಲೋಮೀಟ್ರ್ ಬರಬೇಕು ಅನ್ನೋಷ್ಟೊತ್ತಿಗೆ ವಾಪಸ್ ಹೊರಟು.
ಅವೇ ಹೊರಟೋದ್ವಾ ಓಡಿಸಿದ್ರ ಪಟಾಕಿ ಹಾಕಿ?
ಅವೇ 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 ಹೊರಟು ಬಿಟ್ಟು. ಅವಕ್ಕೆ ಎಲ್ಲಿ ಹೋಗ್ತಾ ಅವೇ ಮೂಮೆಂಟ್ಸ್ ಬಿಟ್ಟಿದ್ದು ನಾವು, ಅವಕ್ಕೇನು ಡಿಸ್ಟರ್ಬೆನ್ಸ್ ಮಾಡಿರಲಿಲ್ಲ.
ಹ ಹ ಹ
ಒಂದು ಗುಂಪು ಆನೆಗೆ ಅವು ಎಲ್ಲಿ ಹೋಗ್ತಾವೆ ಹೋಗಲಿ ಅಂತ ಬಿಟ್ಟಿದ್ದು. ಅವೇ ಜಾಡ್ ಹಿಡ್ಕೊಂಡು ಬಂದು ಇನ್ನು 12 ಕಿಲೋಮೀಟ್ರ್ ಇತ್ತು ಭದ್ರಾಗ್ ಸೇರೋಕ್ಕೆ, ಮತ್ತೆ ರಿಟರ್ನ್ ಅವೇ ಹೊರಟು ಬಿಟ್ಟು ವಾಪಸ್. ಅವಕ್ಕೆ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಮಾಡಲಿಲ್ಲ, ತೊಂದರೆ ಮಾಡಲಿಲ್ಲ. ಅವು ಮತ್ತೆ ಹಾಸನ, ಸಕಲೇಶ್ಪುರ ಆ ಮಾರ್ಗವಾಗಿ, ಬೇಲೂರು ಮಾರ್ಗವಾಗಿ ಹೋದವು.
ಈಗ ನಿಮ್ಮಲ್ಲಿ ಚಿಕ್ಕಮಂಗ್ಳೂರಲ್ಲಿ ಆನೆ ತುಳಿತಕ್ಕೆ ಯಾರು ಬಲಿಯಾಗೇ ಇಲ್ವಾ?
ನಮ್ಮಲ್ಲಿ ಫಾರೆಸ್ಟಲ್ಲಿ ಆಗಿದ್ದಾರೆ, ಮೂಡಿಗೆರೆಯಲ್ಲಿ ಆಗಿದ್ದಾರೆ, ಆಲ್ದೂರಲ್ಲಿ ಆಗಿ, ನಮ್ಮ ಜಾಗರ ಆಗಿದೆ, ಆಗಿದ್ದಾರೆ, ತುಂಬ ಜನ ಆಗಿದ್ದಾರೆ.
ಹಾ,
ಆನೆ ತುಳಿತಕ್ಕೆ
ಅತಿ ಹೆಚ್ಚು ಆನೆಗಳು ಅಲ್ಲಿದ್ದಾವೆ ಈಗ.
ಇದ್ದಾವೆ, ಆನೆಗಳಿದ್ದಾವೆ.
ಮತ್ತೆ ಬೀಟಮ್ಮ,
ಆ ಪೀಠಮ್ಮ ಟೀಮೇ ಬಂದಿದ್ದು ನಮ್ಮ ಭದ್ರಾ ಜೈನಾಗಕ್ಕೆ ಬಂದವು, ರಿಟರ್ನ್ ವಾಪಸ್ ಹೋದವು.
ಹಾ, ಆಮೇಲೆ ಭುವನೇಶ್ವರಿ
ಆ ಟೀಮ್ ಬರಲಿಲ್ಲ, ಆ ಟೀಮ್ ಎಲ್ಲ ವಾಪಸ್ ಹೋದವು.
ಬರ್ಲಿಲ್ಲ, ಓಲ್ಡ್ ಬೆಲ್ಟು.
ಇಲ್ಲ,
ಸೊ ಒಟ್ಟಾರೆಯಾಗಿ ಈಗ 35 ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದೀರಾ, ಹಗಲು ರಾತ್ರಿ ದುಡಿತೀರಾ.
ಏನು ಮಾಡ್ತಾ ಇದ್ದೀವಿ, ದುಡಿತಾ ಇದ್ದೀವಿ,
ಸರ್ಕಾರ ಇನ್ನೂ ನಿಮ್ಮನ್ನ ಪರ್ಮನೆಂಟ್ ಮಾಡಿಲ್ಲ, ಸೊ ಟೆಂಪ್ರವರಿ ಆಗಿದ್ದೀರಾ.
ಕಾಯಂ ಪರ್ಮನೆಂಟ್ ಮಾಡಿಲ್ಲ, ಟೆಂಪ್ರವರಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಧನ್ಯವಾದ.
Congratulations.
Thank.
ಸುಧೀರ್ ಶೆಟ್ಟಿ ಮುಂಬೈನಲ್ಲಿ ಜರ್ನಲಿಸಂ, ಫೋಟೋ ಜರ್ನಲಿಸಂ ಕೋರ್ಸ್ ಮುಗಿಸಿದ ನಂತರ ಮುಂಬೈನ ಧಾರಾವಿ, ಕಾಮಾಟಿಪುರ ಹತ್ತು ಹಲವು ಸಾಕ್ಷ್ಯಚಿತ್ರ ನಿರ್ಮಿಸಿ ನಂತರ ಕನ್ನಡ ಖ್ಯಾತ ಸಾಹಿತಿ ಪದ್ಮಶ್ರೀ ಕೆ.ಎಸ್. ನಿಸಾರ್ ಅಹಮದ್ ಅವರಿಂದ ಪರಿಸರ ಜ್ಞಾನ ಬೆಳೆಸಿಕೊಂಡು ನಂತರ ಬಂಡೀಪುರ ಅರಣ್ಯ ಮಧ್ಯೆ ಹಾದು ಹೋಗುವಂತಹ ಕರ್ನಾಟಕ, ಕೇರಳ, ತಮಿಳುನಾಡು ಮುಖ್ಯ ರಸ್ತೆಯಲ್ಲಿ ರಾತ್ರಿ ವಾಹನ ಸಂಚಾರದಿಂದ ಪ್ರಾಣಿಗಳ ಮಾರಣ ಹೋಮ ಮೇಲೆ ಛಾಯಾಚಿತ್ರ ಮಾಡಿ ಜನರಿಗೆ ಜಾಗೃತಿ ಮೂಡಿಸಿ, ಗದಗ ಮುಂಡರಗಿ ಮಧ್ಯೆ ಇರುವ ಕಪ್ಪತಗುಡ್ಡ ಗಣಿಗಾರಿಕೆ ಬಲಿಯಾದಾಗ ಸಾಕ್ಷ್ಯಚಿತ್ರ ನಿರ್ಮಿಸಿ ರಾಜ್ಯದಲ್ಲಿ ಆಗುವ ದುಷ್ಪರಿಣಾಮ, ಬೆಂಗಳೂರಿನ ಕೆರೆಗಳ ನೀರನ್ನು ತಮಿಳುನಾಡು ಹೇಗೆ ಉಪಯೋಗಿಸಿಕೊಳ್ಳುತ್ತಿದೆ, ಅದೇ ನೀರನ್ನು ಸಂಸ್ಕರಿಸಿ ಬಯಲುಸೀಮೆಗೆ ಹರಿಸಿದರೆ ಆಗುವ ಲಾಭವೇನು ಛಾಯಾಚಿತ್ರ ಪ್ರದರ್ಶನವು ವಿಧಾನಮಂಡಲ ಸದನದಲ್ಲೂ ಚರ್ಚೆಯಾಯಿತು. ಬಳ್ಳಾರಿ ಸಂಡೂರಿನಲ್ಲಿ ನಡೆಯುತ್ತಿರುವ ಗಣಿಗಾರಿಕೆಯಿಂದ ಮರಗಳನ್ನು ಕಡಿಯುವುದರಿಂದ ಕಲ್ಯಾಣ ಕರ್ನಾಟಕದ ಮೇಲೆ ಹವಾಮಾನ ವೈಪರೀತ್ಯದಿಂದ ಮಳೆ ಮೇಲೆ ಆಗುವ ಪರಿಣಾಮ ಹಾಗೂ ಜನರ ಮೇಲೆ ಆಗುವ ಆರೋಗ್ಯ ಸಮಸ್ಯೆ ಛಾಯಾಗ್ರಹಣದಿಂದ ಬೆಳಕು ಚೆಲ್ಲಿದ ಸುಧೀರ್ ಶೆಟ್ಟಿಯವರು ಕಳಸಾ ಬಂಡೂರಿ ಯೋಜನೆಯಿಂದ ಉತ್ತರ ಕರ್ನಾಟಕಕ್ಕೆ ಲಾಭವೇನು ಸಾಕ್ಷ್ಯಚಿತ್ರ ನಿರ್ಮಿಸಿ ಪಶ್ಚಿಮ ಘಟ್ಟ ನದಿ ಮೂಲವಾದ ಶೋಲಾ ಬೆಟ್ಟಗಳು ಅಗ್ನಿ ಅವಘಡಗಳು ಸಂಭವಿಸಿದರೆ ನದಿಗಳ ಮೇಲೆ ಆಗುವ ದುಷ್ಪರಿಣಾಮ, ಸೂಕ್ಷ್ಮ ಬೆಟ್ಟಗುಡ್ಡ ಪ್ರದೇಶಗಳಲ್ಲಿ ಮರಗಳನ್ನು ಕಡಿದು ಕಟ್ಟಡಗಳನ್ನು ನಿರ್ಮಿಸಿದರೆ ಆಗುವ ಭೂಕುಸಿತದ ದುಷ್ಪರಿಣಾಮದ ಮೇಲೆ ಬರವಣಿಗೆ ಮೂಲಕ ಜಾಗೃತಿಯನ್ನು ಮೂಡಿಸುತ್ತಿರುವ ಇವರು Janajagruthi Maadhyamaವನ್ನು ಪ್ರಾರಂಭಿಸಿ ವಿಶೇಷವಾಗಿ ಆನೆ ಮಾನವ ಸಂಘರ್ಷ, ಹುಲಿ, ಚಿರತೆ, ಕಾಡು ಪ್ರಾಣಿಗಳ ಮೇಲೆ ಜಾಗೃತಿಯನ್ನು ಮೂಡಿಸುತ್ತಿದ್ದಾರೆ. ಪರಿಸರದ ಮೇಲೆ ಛಾಯಾಗ್ರಹಣದಿಂದ ಮೂಡಿಸುತ್ತಿರುವ ಜಾಗೃತಿಗೋಸ್ಕರ 2015ರಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕೆಂಪೇಗೌಡ ಪ್ರಶಸ್ತಿ, ಕರ್ನಾಟಕ ಛಾಯಾಗ್ರಾಹಕ ಹಾಗೂ ಛಾಯಾರತ್ನ, ಸ್ಟುಡಿಯೋ ರತ್ನ ಪ್ರಶಸ್ತಿಗಳೊಂದಿಗೆ ಪರಿಸರದ ಮೇಲೆ ಮಾಡುತ್ತಿರುವ ಕೆಲಸವನ್ನು ಗುರುತಿಸಿ ಹಲವು ಸಂಘಗಳು ಸನ್ಮಾನಿಸಿವೆ. ಧನ್ಯವಾದಗಳು ಸುಧೀರ್ ಶೆಟ್ಟಿ ಅವರು.